ಹರೇ ಕೃಷ್ಣ. ಸಿಂಹರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ಭವಿಷ್ಯ. ನಿಮ್ಮ ಜೀವನದಲ್ಲಿ ಇಷ್ಟೂ ವರ್ಷ ಸಿಗದ ಆನಂದ ಸಂತೃಪ್ತಿ ನಿಮಗೆ ಈ ವರ್ಷ ಸಿಗುವುದು. ನೀವು ಈ ವರ್ಷ ಹಲವಾರು ಪ್ರಯಾಣ ಮಾಡುವಿರಿ. ಅದು ಕೆಲಸ ಕಾರ್ಯಗಳ ಸಂಬಂಧಿ ಆಗಿರಬಹುದು, ಮನೋರಂಜನೆಗಾಗಿ ಇರಬಹುದು, ತೀರ್ಥಯಾತ್ರೆ, ಪುಣ್ಯಕ್ಷೇತ್ರ ದರ್ಶನವಾಗಿಯೂ ಇರಬಹುದು. ನೀವು ಚಿಕ್ಕವರಿದ್ದರೆ ನಿಮ್ಮ ತಂದೆಗೆ ಆರೋಗ್ಯ ಸಮಸ್ಯೆ ಬರಬಹುದು, ಸ್ವಲ್ಪ ಹುಷಾರಾಗಿ ನೋಡಿಕೊಳ್ಳಿ. ಯಾರಾದರೂ ಸ್ತ್ರೀಯರಿಂದ ನಿಮಗೆ ನಿಮ್ಮ ಕಾರ್ಯಗಳಲ್ಲಿ ನೆರವು ಸಿಗುವುದು. ಹಳೆಯದೆಲ್ಲವನ್ನೂ ಸಂಪೂರ್ಣಗೊಳಿಸಿ ಹೊಸ ಒಂದು ಬಿಸ್ನೆಸ್ ಆಗ್ಬೋದು, ಕಂಪೆನಿ ಸ್ಟಾರ್ಟ್ ಮಾಡೋದು ಇರ್ಬೋದು, ಹೊಸ ಒಂದು ಜೀವನ ಶೈಲಿ ಇರ್ಬೋದು. ಈ ವರ್ಷದ ಆರಂಭದಲ್ಲಿ ನಿಮ್ಮಿಂದ ನಿರೀಕ್ಷಿಸಬಹುದು. ಉದ್ಯೋಗ ಅವಕಾಶಗಳು ಹೆಚ್ಚಲಿವೆ. ಎಲ್ಲ ವಿಭಾಗದವರಿಗೂ, ವಿದೇಶದಲ್ಲಿ ಅವಕಾಶಕ್ಕಾಗಿ ಕಾಯುತ್ತಿರುವವರಿಗೂ, ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡುವವರಿಗೂ ಈ ವರ್ಷ ಉತ್ತಮ ಫಲ ಕೊಡುವುದು. ಪ್ರೀತಿ, ಪ್ರೇಮ, ವಿವಾಹಕ್ಕೆ ಸಂಬಂಧಪಟ್ಟ ವಿಷಯಗಳಿಗೂ ಒಳ್ಳೆಯ ವರ್ಷ. ಹಲವಾರು ಗುಡ್ ನ್ಯೂಸ್ಗಳು ನಿಮಗೆ ಈ ವರ್ಷ ಬರಲಿವೆ. ಎಲ್ಲ ರೀತಿಯಿಂದಲೂ ಉತ್ತಮವಾದ ವರ್ಷವಾಗಿದೆ ಈ ವರ್ಷ ನಿಮಗೆ. ಆದರೆ ಆರೋಗ್ಯದಲ್ಲಿ ಮಾತ್ರ ಭಾಗ್ಯ ಕೈಕೊಡುತ್ತೆ. ಆಗಾಗ ಚೆಕಪ್ ಮಾಡಿಸ್ತಾ ಇರಬೇಕು. ಯಾಕಂದರೆ ಅಷ್ಟು ಬ್ಯುಸಿ ಆಗಿರ್ತೀರಿ ನೀವು. ಊಟ ನಿದ್ದೆಗೆ ಸಮಯ ಕೊಡಿ. ಯಾರಾದರೂ ಹೊಸ ಸ್ನೇಹಿತರು ಸಿಗ್ಬೋದು, ಆದರೂ ಹೆಚ್ಚಾಗಿ ಗುರುತು ಪರಿಚಯವಿಲ್ಲದವರ ಸಹವಾಸ ಬೇಡ. ರಾಹು ಕೇತುಗಳ ಸ್ಥಾನ ಬದಲಾವಣೆ ವರ್ಷದ ಮಧ್ಯದಲ್ಲಿ ಆಗುವುದು. ಲೋನ್ಲಿನೆಸ್, ಸಿಂಹರಾಶಿಯವರಿಗೆ ಒಬ್ಬಂಟಿಯಾಗಿರುವುದು ಏನು ಹೊಸದಲ್ಲ ಅಲ್ವಾ? ಹಿಂದೆಯೂ ಇತ್ತು, ಇನ್ನೂ ಇಂಥ ಪ್ರಸಂಗ ಬರ್ಬೋದು. ಆದರೆ ಇಷ್ಟು ವರ್ಷ ಇಮೋಷನ್ಗಳಿಂದ ಇನ್ನು ಬುದ್ಧಿ ಉಪಯೋಗಿಸಿ ಈ ಲೋನ್ಲಿನೆಸ್ಸನ್ನು ಎದುರಿಸಿ. ಸಾವಿರ ಎದುರಾಳಿಗಳಿದ್ದರೂ ಒಬ್ಬಂಟಿಯಾಗಿ ಎದುರಿಸುವ ಸಾಮರ್ಥ್ಯ ನಿಮ್ಮಲ್ಲಿದೆ. ನ್ಯಾಯದ ಪರ ಜತೆಯಾಗಿ ಯಾರೂ ಇಲ್ಲದಿದ್ದರೂ ಟಾಗೋರರು ಹೇಳಿದಂತೆ ಎಕ್ಲ ಚಲೋ ಎಕ್ಲ ಚಲೋ ಎಕ್ಲೋ ಚಲೋ ರೀ. ಸೂರ್ಯನಿಗೆ ಯಾರು ಏನು ಮಾಡಲು ಸಾಧ್ಯ ಅಲ್ವಾ? ಸೂರ್ಯನಿಲ್ಲದಿದ್ದರೆ ಬರೀ ಕತ್ತಲು ಉಳಿದವರ ಜೀವನ. ರಾಹುಕೇತುಗಳು ಬಂದು ಆಗಾಗ ಗ್ರಹಣ ಉಂಟು ಮಾಡುತ್ತವೆ. ಆದರೆ ಎಷ್ಟು ಹೊತ್ತು ಅಲ್ವಾ? ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ, ಹೆಚ್ಚೆಂದರೆ ಇಡೀ ದಿನ ಇರಬಹುದು.
ನಂತರ ಸೂರ್ಯ ಸೂರ್ಯನೇ ಅಲ್ವಾ? ಹಾಗಂತ ನೀವು ಇದನ್ನೆಲ್ಲ ತಲೆಯಲ್ಲಿಟ್ಟುಕೊಳ್ಳಬಾರ್ದು. ನಿಮಗೆ ಕಾನ್ಫಿಡೆನ್ಸ್ ಬರಲಿ ಅಂತ ಹೇಳಿದೆ. ನೀವು ವಿನಯತೆ, ವಿಧೇಯತೆ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಎಲ್ಲರನ್ನೂ ಗೌರವದಿಂದ ಕಾಣಬೇಕು. ನಿಜವಾಗಿ ಹೇಳಬೇಕು ಅಂದರೆ ನೀವು ದುರ್ಬಲರನ್ನು ಶಕ್ತಿಯುತರನ್ನಾಗಿ ಮಾಡಲು ಪ್ರಯತ್ನಿಸ್ತೀರಿ. ಆಮೇಲೆ ಅವರು ಶಕ್ತಿವಂತರಾಗಿ ನಿಮ್ಮನ್ನೇ ಸೋಲಿಸಲು, ನಿಮ್ಮನ್ನೇ ಎದುರಾಳಿಯನ್ನಾಗಿ ಮಾಡಿ ನಿಮ್ಮ ಅಧೋಗತಿ ಕಾಣಲು ಬಯಸುತ್ತಾರೆ. ವಿಚಿತ್ರವಾದರೂ ಸತ್ಯ. ಆದರೂ ನಿಮ್ಮ ಉದಾರ ಗುಣದಿಂದ ಅಂಥವರನ್ನು ಇರಲಿ ಪಾಪ, ಹೋಗಲಿ ಬಿಡಿ ಅಂತ ಬಿಟ್ಟು ಬಿಡ್ತೀರಾ. ಇದು ನಿಮ್ಮ ಬಲಹೀನತೆ ಅಥವಾ ನೀವು ತಪ್ಪಿತಸ್ಥರು ಎಂಬಂತೆ ಪೋರ್ಟ್ರೇ ಮಾಡಿಬಿಡ್ತಾರೆ. ಆದರೆ ಇದ್ಯಾವುದನ್ನು ಲೆಕ್ಕಿಸದೆ ಸೂರ್ಯ ಮತ್ತೆ ಬೆಳಗುತ್ತಾನೆ, ಸಿಂಹ ಮತ್ತೆ ಗರ್ಜಿಸುತ್ತೆ. ಇದು ನಿಮ್ಮ ಜೀವನವಿಡೀ ನಡೆಯುವ ಒಂದು ಕ್ರಮ. ಇದೆಲ್ಲವನ್ನು ನೀವು ಆಧ್ಯಾತ್ಮಿಕ ಮಾರ್ಗದಿಂದ ಸರಿಪಡಿಸಬಹುದು. ಆಧ್ಯಾತ್ಮಿಕವಾಗಿ ಮುಂದುವರಿದಾಗ ಯಾರೂ ಯಾರಿಗೂ ಇಲ್ಲ, ನಿಜವಾಗಿ ಎಲ್ಲವೂ ಮೋಹಮಾಯೆ, ಕಾಣುವುದೆಲ್ಲ ಸತ್ಯವಲ್ಲ, ಜನರು ಭ್ರಮೆಯಲ್ಲಿ ಇರ್ತಾರೆ. ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು, ನನ್ನ ಗಂಡ, ನನ್ನ ಹೆಂಡತಿ ಅಂತ ಎಲ್ಲರೂ ಒಬ್ಬರಿಂದ ಒಬ್ಬರು ಏನೋ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದು ಸಿಗದಿದ್ದಾಗ ಯಾರಿಗೂ ಯಾರೂ ಬೇಡ. ಇದನ್ನು ಮೊದಲೇ ತಿಳಿದುಕೊಂಡಿದ್ದರೆ ಯಾರಿಂದ ಏನು ಅಪೇಕ್ಷೆ ಪಡದೆ ಬದುಕು ನಡೆಸಬಹುದು. ಸಾಂಸಾರಿಕ ಜೀವನದಲ್ಲಿ ಮೂರನೇ ವ್ಯಕ್ತಿ ಬಾರದಂತೆ ನೋಡಿಕೊಳ್ಳಿ. ಇದರಿಂದ ಒಬ್ಬರ ಮೇಲೆ ಒಬ್ಬರು ಸಂಶಯ ಪಡುವ ಪ್ರಸಂಗ ಬರುವುದು. ನೀವು ಹೊರಗಿಂದ ಸಿಂಹದಂತೆ ಕಂಡರೂ ನೀವು ಒಳಗಿಂದ ಕಾಮಧೇನುವಿನ ಥರ. ಎಲ್ಲರಿಗೂ ಅವರವರಿಗೆ ಬೇಕಾದನ್ನು ಒದಗಿಸುವವರು. ನಿಮ್ಮ ಉಪಕಾರ ಪಡೆದು ನಿಮಗೆ ಅಪಕಾರ ಮಾಡುವವರೇ ಜಾಸ್ತಿ. ಇದನ್ನು ನೀವು ಚಿಕ್ಕ ವಯಸ್ಸಿನಲ್ಲೇ ತಿಳ್ಕೊಂಡ್ರೆ ವಯಸ್ಸಾದಾಗ ಪಶ್ಚಾತ್ತಾಪ ಪಡಬೇಕಾಗಿಲ್ಲ. ನೀವು ನಿಮ್ಮವರಿಗೆ ಸಹಾಯ ಮಾಡೋದಕ್ಕಿಂತ ಯಾರಿಗೋ ದಾರಿಹೋಕರಿಗೆ, ಸಮಾಜಕ್ಕೆ ನೆರವಾಗಿ. ಆಗ ಅದು ನಿಸ್ವಾರ್ಥವಾಗಿ ಮುಂದೆ ಪಶ್ಚಾತ್ತಾಪವೂ ಇಲ್ಲ, ಏನೂ ಇಲ್ಲ. ನಿಮಗೆ ಸಾಮಾನ್ಯ ಹಲ್ಲು, ಮೊಣಕಾಲು, ಸೊಂಟ ನೋವು ಬರ್ತಾ ಇರುತ್ತೆ. ಅಲ್ಲದೆ ಕೆಲವು ವಸ್ತುಗಳಿಂದ ಪೆಟ್ಟಾಗುವುದು. ವಿಚಿತ್ರವೆಂದರೆ ಪ್ರಾಣಿಗಳಿಂದಲೂ ಅಪಘಾತವಾಗುವ ಸಾಧ್ಯತೆಗಳು ಇರುತ್ತೆ. ನೀರಿನಿಂದಲೂ ಗಂಡಾಂತರ. ಇದು ಈ ವರ್ಷ ಮಾತ್ರವಲ್ಲ, ಜೀವನದಲ್ಲಿ ಯಾವಾಗ ಬೇಕಾದರೂ ಬರಬಹುದಾದ ಘಟನೆಗಳು. ಅಲ್ಲದೆ ರೋಗ ಚಿಕ್ಕದ್ದೋ ದೊಡ್ಡದ್ದೋ ಅದರ ಚಿಕಿತ್ಸೆಗೆ ಮಾತ್ರ ವೆಚ್ಚ ಹೆಚ್ಚಾಗುವುದು. ಇದು ಸರ್ವೇ ಸಾಮಾನ್ಯ. ನಿಮ್ಮ ನಿಮ್ಮ ಜಾತಕ ನೋಡಿಕೊಂಡು ಏನಾದರೂ ಸಂಧಿ ಇದೆಯಾ, ಶಾಂತಿ ಮಾಡಬೇಕಾ ಅಂತ ತಿಳಿದು ಮಾಡ್ತಾ ಇರಿ. ಉದಾಹರಣೆಗೆ ಕೆಲವರಿಗೆ ಮದುವೆ ವಯಸ್ಸಾದರೂ ಮದುವೆ ಆಗೋದಿಲ್ಲ ಅಂದಾಗ ಶುಕ್ರಾದಿತ್ಯ ಸಂಧಿನೋ ಕುಜರಾಹು ಸಂಧಿನೋ ಇರುವ ಸಮಯವಾದರೆ ಸಂಧಿ ಶಾಂತಿ ಮಾಡಿಸಿಕೊಳ್ಳಿ.
ಸಂಘರ್ಷ ಇದ್ದದ್ದೇ ಎಲ್ಲರ ಜೀವನದಲ್ಲಿ, ಕೆಲವರಿಗೆ ಕಡಿಮೆ, ಕೆಲವರಿಗೆ ಹೆಚ್ಚು. ಪ್ರತಿ ಸಲ ಸಂಘರ್ಷ ಕಳೆದು ಬರುವಾಗ ಮನುಷ್ಯನಲ್ಲಿ ಜ್ಞಾನ ಬರಬೇಕು, ಬೆಳವಣಿಗೆ ಆಗಬೇಕು. ಪಾಠ ಕಲಿತು ಮುಂದೆ ಅದೇ ತಪ್ಪನ್ನು ಮಾಡಬಾರ್ದು. ನಿಮ್ಮಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಜಾಸ್ತಿ ಇರುತ್ತೆ, ಆದರೆ ಆಳಾಗಬಲ್ಲವನೇ ಅರಸನಾಗಬಲ್ಲ. ಕಾಡಿನ ರಾಜ ಸಿಂಹನಾದರೂ ಅಲ್ಲಿ ನರಿ, ತೋಳ, ಹಂದಿ, ಕ್ರಿಮಿ ಕೀಟಗಳು ಇರುತ್ತವೆ ಎಂಬುದನ್ನು ನೆನಪಿಟ್ಟುಕೊಂಡು ವ್ಯವಹರಿಸಿ. ರಾಧೆ ರಾಧೆ. ಮತ್ತೆ ನಿಮ್ಮ ಸಿಟ್ಟನ್ನು ನಿಯಂತ್ರಣದಲ್ಲಿಡಲು ಪ್ರಾಣಾಯಾಮ, ಧ್ಯಾನ, ಯೋಗವನ್ನು ಮಾಡ್ತಾ ಇರಿ. ನೀವು ನ್ಯಾಯಪರರು. ಅನ್ಯಾಯ ಕಂಡಾಗ ಸಿಟ್ಟು ಬರಬಹುದು. ಇದರಿಂದ ನೀವು ಕೋಪಗೊಂಡು ಬೇರೆಯವರಿಗೆ ಯಾಕೆ ಕೆಟ್ಟವರಾಗಬೇಕು ಅಲ್ವಾ? ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಜ್ಞಾನ ಮುದ್ರೆಯಲ್ಲಿ ದಿನಾಲು ಧ್ಯಾನಕ್ಕೆ ಒಂದು ಹದಿನೈದು ನಿಮಿಷವಾದರೂ ಕುಳಿತುಕೊಳ್ಳಿ. ಮತ್ತೆ ಹೆಚ್ಚಾಗಿ ನೀರನ್ನು ಕುಡಿಯಿರಿ. ಆಹಾರದಲ್ಲಿ ಹುಳಿ ಪದಾರ್ಥ, ಖಾರ ಪದಾರ್ಥ ಕಡಿಮೆ ಮಾಡಿ. ನಿಮ್ಮ ರಾಶಾಧಿಪತಿ ಸೂರ್ಯನಾದರೂ ಜಾಸ್ತಿ ಹೊತ್ತು ಬಿಸಿಲಲ್ಲಿ ಇರಬೇಡಿ. ಎಲ್ಲವೂ ಸರಿಯಾಗಿ ಅರ್ಥವಾಗಿದೆ ಅಂದುಕೊಂಡಿದ್ದೇನೆ. ಅರ್ಥವಾಗದಿದ್ದರೆ ಮತ್ತೊಮ್ಮೆ ನೋಡಿ, ಆಗಾಗ ನೋಡಿ. ಯಾಕಂದರೆ ಬೇರೆ ಜ್ಯೋತಿಷಗಳ ಥರ ಹೆದರಿಸದೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿಸುವ ಕಾರ್ಯವನ್ನೇ ಮಾಡುತ್ತಿದ್ದೇನೆ. ನನ್ನ ಇತರ ಮೋಟಿವೇಶನಲ್ ವಿಡಿಯೋಗಳು ಇವೆ. ಆಲ್ಮೋಸ್ಟ್ ನನ್ನ ಮಾತುಗಳು ನಿಮ್ಮನ್ನು ಸ್ಟ್ರಾಂಗ್ ಮಾಡೋದೇ ಆಗಿರುತ್ತೆ, ನೋಡ್ತಾ ಇರಿ. ಸಿಂಹರಾಶಿಗೆ ಪರಿಹಾರವಾಗಿ ದೇವಸ್ಥಾನದಲ್ಲಿ ಏನಾದರೂ ಸೇವೆಗಳಿರುತ್ತಲ್ಲ, ಚಪ್ಪಲಿ ನೋಡ್ಕೊಳ್ಳೋದು, ಕಸ ಗುಡಿಸೋದು, ಇಂಥದ್ದನ್ನು ಈ ವರ್ಷ ಮಾಡಿದರೆ ನೀವು ಇನ್ನೂ ಉನ್ನತಿ ಕಾಣುವಿರಿ. ಶ್ರೀಗಂಧ ನಿಮ್ಮ ಹಣೆಯಲ್ಲಿ ಹಚ್ಚುತ್ತಾ ಇರಿ. ಒಂದು ಸಲ ಅಲ್ಲ, ದಿನಕ್ಕೆ ನಾಲ್ಕು ಸಲವಾದರೂ ಹಚ್ಚಿಕೊಳ್ಳಿ. ಯಾವುದಾದರೂ ಸರಿ, ನಿಮ್ಮ ಇಷ್ಟದ ಗುರುಗಳ ಆರಾಧನೆ ಮಾಡ್ತಾ ಇರಿ. ಹಾಗೆಯೇ ಸುಬ್ರಹ್ಮಣ್ಯನ ಆರಾಧನೆ ಕೂಡ ಮಾಡಿ. ಆದಿತ್ಯ ಹೃದಯ ಪಠಿಸಿ. ಅಷ್ಟಮ ಶನಿ ಬರುವುದರಿಂದ ಆಂಜನೇಯನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ. ರಾಹುಕೇತುಗಳ ಸ್ಥಾನವು ಬದಲಾಗಿ ದೋಷ ಪರಿಹಾರಕ್ಕೆ ದುರ್ಗಾ ಮತ್ತು ಗಣಪತಿ ಸೇವೆ ಮಾಡ್ತಾ ಇರಿ. ಒಳ್ಳೆಯದಾಗಲಿ. All the best. Hare Krishna.
ಸ್ನೇಹಿತರೆ, ರಾಶಿ ಭವಿಷ್ಯ, ದೇವಸ್ಥಾನಗಳು, ಪುಣ್ಯಕ್ಷೇತ್ರ ದರ್ಶನ, ಜೀವನಕ್ಕೆ ಬೇಕಾಗುವ ಆದರ್ಶ, ಆಧ್ಯಾತ್ಮ, ಭಗವದ್ಗೀತೆ, ಹಬ್ಬ ಹರಿದಿನಗಳ ವಿಚಾರ ಇವೆಲ್ಲವೂ ನಮ್ಮ ಚಾನೆಲ್ನಲ್ಲಿರುತ್ತೆ. ನೋಡ್ತಾ ಇರಿ. ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.